ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಒಂದು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರಿದ್ದಾರೆ ಅದರಲ್ಲಿ ಏಳು ಸಾವಿರ ತೊಂಬತ್ತೆಂಟು ಸಾವಿರ ಭರ್ತಿ ಆಗಿದ್ದಾರೆ ಇದು ಉಳಿದವರು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ ಇವತ್ತಿನ ಬಂದಿರೋದಲ್ಲ ನಾವು ಬಂದ ಮೇಲೆ ಬಂದಿರೋದು ಬಂದಿದೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲ್ವತ್ತೆರಡು ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಎಲ್ಲ ಪೊಲೀಸ್ನವರು ಕಾನ್ಸ್ಟೇಬಲ್ ನಾನ್ ಪೊಲೀಸ್ನವರು ಎಲ್ಲ ಸೇರಿ ತಾಂತ್ರಿಕವಾಗಿ ವರ್ಗದವರು ಎಲ್ಲ ಸೇರಿ ಲಿಪಿಕ ಹುದ್ದೆಯವರು ತಾಂತ್ರಿಕ ಹುದ್ದಿ ಸೇರಿ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ನಿಲ್ಸ್ಕೊಟ್ಟಿವಿ ಅದಾದ್ಮೇಲೆ ಕೂಡ್ಲಿ ಮಾಡೋಕೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದೀವಿ ಹೇಳಿದೀವಿ ನಾಲ್ಕು ಸಾವಿರದ ನಾಲ್ಕ ನಾಲ್ಕು ಸಾವಿರದ ನೂರ ಹನ್ನೊಂದು ಜನ ತುಂಬಿಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್ಕಾರ ಅನುಮತಿ ಕೊಟ್ಟಿದೆ ಇದನ್ನ ಉಪಯೋಗಿಸ್ಕೊಂಡು ಈ ವರ್ಷದಲ್ಲಿ ತುಂಬ ಸಿದ್ಧತೆ ಮಾಡ್ಕೊಳ್ಳಿ ಈ ವರ್ಷ ತುಂಬ ಅಂತ ಹೇಳಿದ್ವಿ ಈ ವರ್ಷವೇ ತುಂಬ ಅಂತ ಹೇಳಿ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ